Hi friends, welcome back to Chin's Kitchen. ನಾವಿವಾಗ ಚಟ್ನಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಒಂದು ಬಾಣಲಿಗೆ ಕಡಲೆ ಬೀಜ ಹಾಕ್ಕೊಂಡು ನಿಮಗೆ ಎಷ್ಟು ಬೇಕೋ ಅಷ್ಟು, ನಾನಿದಕ್ಕೆ ಕೊಬ್ಬರಿ ಹಾಕ್ತಿಲ್ಲ. ಕಡಲೆ ಬೀಜನ ಚೆನ್ನಾಗಿ ಹುರಿಬೇಕು. ಎಷ್ಟು ಚೆನ್ನಾಗಿ ಹುರಿತೀರೋ ಅಷ್ಟು ಚೆನ್ನಾಗಿ ಚಟ್ನಿ ಬರುತ್ತೆ. ಇದನ್ನು ದೋಸೆ, ಇಡ್ಲಿ, ಪಡ್ಡು ಯಾವುದಕ್ಕಾದ್ರೂ ತಿನ್ಬೋದು. ಚೆನ್ನಾಗಿ ಫ್ರೈ ಮಾಡಬೇಕು. ಇವಾಗ ಒಂದು 4 ಮೆಣಸಿನ್ಕಾಯಿ, ನಮ್ಮದು ಖಾರ ಇರುತ್ತೆ ಮೆಣಸಿನ್ಕಾಯಿ, ಅದಕ್ಕೊಂದೆರಡು ಬೆಳ್ಳುಳ್ಳಿ, ಸ್ವಲ್ಪ ಆಯಿಲ್ ಹಾಕ್ಕೋಬೇಕು. ಚೆನ್ನಾಗಿ ಫ್ರೈ ಮಾಡಬೇಕು. ಇದಕ್ಕೆ ಮತ್ತೆ ಹುರಿದಿರೋ ಕಡಲೆ ಬೀಜನ ಮತ್ತೆ ಹಾಕ್ತೀನಿ, ಸ್ವಲ್ಪ ಎಣ್ಣೆ ಬಿಸಿ ಆಗಲಿ ಅಂತ. ಇದಕ್ಕೊಂದು ಸ್ವಲ್ಪ ಹುರ್ಗಡ್ಲೆ, ನಿಮಗೆ ಎಷ್ಟು ಚಟ್ನಿ ಬೇಕೋ ನೋಡ್ಕೊಂಬಿಟ್ಟು ಹುರ್ಗಡ್ಲೆನ ಹಾಕ್ಕೊಳ್ಳಿ. ಸ್ವಲ್ಪ ಕರಿಬೇವು ಚೆನ್ನಾಗಿ ಹಾಕ್ಕೊಂಡು ಬಾಡಿಸ್ಬೇಕು ಬಾಣಲಿಲಿ. ಇದಕ್ಕೊಂದು ಸ್ವಲ್ಪ ನಾನು ಹುಣಸೆಹಣ್ಣು ಹಾಕ್ತೀನಿ, ಚಟ್ನಿ ಹುಳಿಯಾಗಿ ಚೆನ್ನಾಗಿರುತ್ತೆ, ಕೆಡೋದು ಇಲ್ಲ ಬೇಗ. ಸ್ವಲ್ಪ ಜೀರಿಗೆ ಹಾಕ್ತೆ, ಅದನ್ನು ಆರಕ್ಕೆ ಬಿಡಬೇಕು. ಇವಾಗ ಒಂದು ಸ್ವಲ್ಪ ತಣ್ಣಗಾಗಬೇಕದು. ಇವಾಗ ಮಿಕ್ಸಿ ಹಾಕ್ಕೊಂಬಿಡೋಣ. ಸ್ವಲ್ಪ ಉಪ್ಪು, ಕೊತ್ತಂಬರಿ ಮಿಕ್ಸಿ ಮಾಡೋಣ. ಇವಾಗ ಇದಕ್ಕೆ ಒಗ್ಗರಣೆ ಕೊಡೋಣ. ಇವಾಗ ಒಂದು ಸ್ವಲ್ಪ ಬಾಣಲಿಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಒಣಮೆಣ್ಸಿನ್ಕಾಯಿ, ಒಂದೆರಡು ಬೆಳ್ಳುಳ್ಳಿ, ಕರಿಬೇವು. ಇವಾಗ ಒಂದೆರಡು ಒಣಮೆಣ್ಸಿನ್ಕಾಯಿ ಹಾಕ್ತೀನಿ. ಇದನ್ನು ಒಗ್ಗರಣೆನ ಚಟ್ನಿ ಹಾಕ್ಕೊಂಬಿಡೋಣ. ಇದು ಯಾವುದಕ್ಕಾದ್ರೂ ತಿನ್ಬೋದು, ಚೆನ್ನಾಗಿರುತ್ತೆ ಚಟ್ನಿ ಮಾತ್ರ ಚೆನ್ನಾಗಿ ಬರುತ್ತೆ. ನೀವು ಮಾಡ್ಕೊಂಡು ತಿಂದು ಹೇಗಾಯ್ತು ಅಂತ ಹೇಳಿ. ದೋಸೆಗೆ ನಾನು ದೋಸೆ ಮಾಡಿದ್ದೆ, ಅದಕ್ಕೆ ಚಟ್ನಿ ಮಾಡಿದ್ದೆ ಇದಕ್ಕೆ. Thank you.